ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕಿಸಾನ್ ವಾಣಿ ಕೇಳುತ್ತಿರುವ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಇಂದಿನ ಕಿಸಾನ್ ವಾಣಿಯಲ್ಲಿ ನೀವು ಕೇಳಲಿದ್ದೀರಿ ಕೃಷಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ನ್ಯಾನೋ ತಂತ್ರಜ್ಞಾನ ಬಳಕೆಯ ಮಹತ್ವ ಮತ್ತು ಇತ್ತೀಚಿನ ಸಂಶೋಧನೆಗಳ ಕುರಿತು ಡಾಕ್ಟರ್ ಶರಣಗೌಡ ಹಿರೇಗೌಡರ್ ಅವರೊಡನೆ ಸಂದರ್ಶನ, ಹವಾಮಾನ ವರದಿ ಹಾಗೂ ಹವಾಮಾನಾಧಾರಿತ ಕೃಷಿ ಸಲಹೆಗಳು, ಪೇಟೆ ಧಾರಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಈಗ ಕೇಳಿ ಕೃಷಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ನ್ಯಾನೋ ತಂತ್ರಜ್ಞಾನ ಬಳಕೆಯ ಮಹತ್ವ ಮತ್ತು ಇತ್ತೀಚಿನ ಸಂಶೋಧನೆಗಳ ಕುರಿತು ಡಾಕ್ಟರ್ ಶರಣಗೌಡ ಹಿರೇಗೌಡರ್ ಅವರೊಡನೆ ಸಂದರ್ಶನವನ್ನು. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕೃಷಿಯಲ್ಲಿ ನ್ಯಾನೋ ತಂತ್ರಜ್ಞಾನದ ಬಳಕೆ, ಮಹತ್ವ ಮತ್ತು ಈ ನ್ಯಾನೋ ತಂತ್ರಜ್ಞಾನ ಯಾವ್ಯಾವ ಒಂದು ಕ್ಷೇತ್ರದಲ್ಲಿ ಈಗಾಗಲೇ ಚಾಲ್ತಿಯಲ್ಲಿ ಬರ್ತಾ ಇದೆ ಮತ್ತು ರೈತರಿಗೆ ಇದು ಯಾವ ರೀತಿ ಉಪಯೋಗ ಆಗ್ತಾ ಇದೆ, ಇದರಿಂದ ಮುಂದಿನ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಕೃಷಿ ಕ್ಷೇತ್ರದಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರವಾಗಿ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದ ತಜ್ಞರಾದಂಥ ಡಾಕ್ಟರ್ ಶರಣಗೌಡ ಹಿರೇಗೌಡರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಶರಣಗೌಡ್ರೆ.
ನಮಸ್ಕಾರ ಸರ್.
ಹೇಳಿ, ನಾವು ಇತ್ತೀಚೆಗೆ ನ್ಯಾನೋ ತಂತ್ರಜ್ಞಾನ ಬಹಳಷ್ಟು ಕ್ಷೇತ್ರದಲ್ಲಿ ಕೇಳ್ತಾ ಇದ್ದೇವೆ ಅದರ ಹೆಸರನ್ನು. ಕೃಷಿ ಕ್ಷೇತ್ರಕ್ಕೆ ಬಂದಾಗ ಈ ಮೊದಲನೇದಾಗಿ ನ್ಯಾನೋ ತಂತ್ರಜ್ಞಾನದ ವಿವರಣೆ ಕೊಡಿ. ಏನಿದು ನ್ಯಾನೋ ತಂತ್ರಜ್ಞಾನ ಅಂದ್ರೆ?
ಸರ್, ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ತಮಗೆಲ್ಲ ತಿಳಿದ ಹಾಗೆ ನ್ಯಾನೋ ಅನ್ನೋದು ಒಂದು ಪದ ಸರ್. ಸೊ ಅದಕ್ಕಿಂತ ಮುಂಚೆ ಏನಾಗ್ತಾ ಇತ್ತು, ಕಣಗಳಲ್ಲಿ ಬೇರೆ ಬೇರೆ ಒಂದು ಸೈಜ್ ವೇರಿಯೇಷನ್ ಆದಾಗ point one to hundred nanometers ಅಂತ ಯಾವ ಕಣಗಳಿಗೆ ನಾವು ಐಡೆಂಟಿಫೈ ಮಾಡಿರ್ತೀವಿ ಅಂತ ಕಣಗಳನ್ನು ನಾವು ನ್ಯಾನೋ ಕಣಗಳನ್ನಂತ ಹೇಳ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ರಿಚರ್ಡ್ ಫಿಯನ್ಮನ್ ಅಂತಂದು ಒಬ್ಬ ಫಿಸಿಷಿಯನ್, ಸೊ ಅವರು ಈ ಒಂದು ನ್ಯಾನೋ ತಂತ್ರಜ್ಞಾನವನ್ನ ಕಂಡುಹಿಡಿದ್ರು.
ಹ್ಮ್
ತದನಂತರ ಒಬ್ಬ ನೂರಿ ಟ್ಯಾಂಗುಚಿ ಅಂತೇಳಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸೊ ಇದಕ್ಕೆ ಒಂದು ಹೆಸರಿಟ್ರು ನ್ಯಾನೋ ಟೆಕ್ನಾಲಜಿ ಅಂತ ಹೇಳ್ಬಿಟ್ಟು. ಸೊ ಯಾಕೆಂದ್ರೆ ಯಾವ ಕಣ ಒಂದು ಪಾಯಿಂಟ್ ಒನ್ ಟು ನೂರು ನ್ಯಾನೋಮೀಟರ್ ಇರುತ್ತೆ, ಅಂದ್ರೆ ten to the power of minus nine nanometer ಬರುತ್ತೆ, ಅಂತ ಕಣಗಳಿಗೆ ನಾವು ನ್ಯಾನೋ ಕಣಗಳಂತ ಗುರುತಿಸಲಾಗಿತ್ತು.
ಹ್ಮ್
ಸೊ ಆ ಕಣಗಳನ್ನು ಉಪಯೋಗ ಮಾಡಿಕೊಂಡು ಏನು ನಾವು ಒಂದು ಪ್ರಾಡಕ್ಟ್ ಅನ್ನ ಡೆವಲಪ್ ಮಾಡ್ತಾ ಇದ್ದೀವಿ, ಸೊ ಆ ಪ್ರಾಡಕ್ಟ್ಗೆ ನ್ಯಾನೋ ಪ್ರಾಡಕ್ಟ್ ಅಂತ ಹೇಳಲಿಕ್ಕೆ ಸಾಧ್ಯತೆ ಆಗುತ್ತೆ. ಸೊ ಈಗಾಗಲೇ ತಮಗೆ ತಿಳಿದ ಹಾಗೆ ಮಾರುಕಟ್ಟೆಯಲ್ಲಿ ನ್ಯಾನೋ ಕಾರ್ ಅಂತ ಬಂತು, ನ್ಯಾನೋ ಸಿಮ್ ಅಂತ ಬಂತು.
ಹೌದು.
ಸೊ ಅವು ಯಾವ ನ್ಯಾನೋ ಒಂದು ಕಣಗಳನ್ನು ಯೂಸ್ ಮಾಡಿ ತಯಾರು ಮಾಡಿದಂತ ವಸ್ತುಗಳಲ್ಲ.
ಹ್ಮ್
ಯಾಕಂದ್ರೆ ನಾವು ಏನಾದ್ರೂ ಒಂದು ಹೆಸರಿಡಬೇಕಾದ್ರೆ ಸೊ ನಮಗೆ ಮಾಹಿತಿ ಪ್ರಕಾರ ಅದಕ್ಕೆ ಒಂದು ನ್ಯಾನೋ ಅಂತ ಹೆಸರುಕೊಳ್ಳಿಕ್ಕೆ ಬೇರೆ ಪದ ಇಲ್ಲ. ಸೊ ಅಂತ ಒಂದು ಫ್ಯಾನ್ಸಿ ವರ್ಡ್ಗೋಸ್ಕರ ನ್ಯಾನೋ ಅಂತ ಇಟ್ಟಿದ್ದಾರೆ ಹೊರತಾಗಿ ಅದರಲ್ಲಿ ಯಾವುದೇ ರೀತಿಯ ಕಣಗಳನ್ನ ಉಪಯೋಗ ಮಾಡತಕ್ಕಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕಾದಾಗ ಯಾವಾಗ ಈ ಒಂದು ತಂತ್ರಜ್ಞಾನದ ಒಂದು ವಿಶ್ಲೇಷಣೆಯನ್ನ ಮಾಡಿಕೊಂಡಾಗ ಸೊ ಏನು ಅದರ ಒಂದು ಗಾತ್ರ ಕಡಿಮೆ ಆಗುತ್ತೆ, ಅದರ ಒಂದು ಏರಿಯಾ ಜಾಸ್ತಿ ಆಗುತ್ತೆ. So ten to the power of minus nine ಅಂತ ಹೇಳಿದ ತಕ್ಷಣನೇ ದೊಡ್ಡ ಕಣಗಳನ್ನ ನಾವು ಕಟ್ಟು ಮಾಡಿದಾಗ ಕಟ್ಟು ಮಾಡಿ ಕಟ್ಟು ಮಾಡಿದಾಗ ಅದರ ಒಂದು ಸರ್ಫೇಸ್ ಏರಿಯಾ ಜಾಸ್ತಿ ಆಗುತ್ತೆ.
ಕಟ್ ಮಾಡಿ ಹ್ಮ್ ಹ್ಮ್ ಹ್ಮ್
ಸರ್ಫೇಸ್ ಏರಿಯಾ ಜಾಸ್ತಿ ಆದಾಗ ಸೊ ಒಂದು ಚಿಕ್ಕ ಉದಾಹರಣೆ ಕೊಡ್ಬೇಕಂತಂದ್ರೆ ಒಂದು ನೋಟ್ಬುಕ್ ಇದೆ, ನೂರು ಪೇಜಿನ ನೋಟ್ಬುಕ್ ಇದೆ.
ಹ್ಮ್
ಸೊ ಅದರ ಒಂದು ಥಿಕ್ನೆಸ್ ಬಂದ್ಬಿಟ್ಟು ಒಂದು ಸೆಂಟಿಮೀಟರ್ ಅಂತ ಇಟ್ಕೊಳ್ಳಿ.
ಹ್ಮ್
ಸೊ ಅದರಲ್ಲಿ ನೂರು ಪೇಜ್ ಇದೆ, ಅದನ್ನ ನಾವು ನೂರು ಪೇಜ್ ಅನ್ನ ಹರಡನೆ ಮಾಡಿದಾಗ ಅದು ನಮಗೆ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಏರಿಯಾ ಆಗಿ ಕನ್ವರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಒಂದು ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ನೋಟ್ಬುಕ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಆಗಿ ನಮ್ಮ ಕಣ್ಣಿಗೆ ಕಾಣುತ್ತೆ.
ಹ್ಮ್ ಹ್ಮ್
ಸೊ ಅದೇ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಒಂದು ಚಿಕ್ಕ ಕಣಗಳನ್ನ ಮಾಡ್ಕೊಂಡಾಗ, ಅಂದ್ರೆ ನ್ಯಾನೋ ತಂತ್ರ ಬರೀ ಮೈಕ್ರೋದಲ್ಲಿ ಇದ್ರಿ, ಎಂ ಎಂ ಎಲ್ ಕೂಡ ಇಲ್ಲ, ಅದಕ್ಕಿಂತ ಚಿಕ್ಕ ಮಾಡ್ಕೊಂಡಾಗ ನ್ಯಾನೋಗೆ ಹೋದಾಗ ಇದು ಒಂದು ಅಷ್ಟು ಏರಿಯಾನ ಕವರ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ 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 ಹ್ಮ್
ಸೊ ಆ ಒಂದು ಕಣಗಳ ಒಂದು ಮಹತ್ವ. ಮತ್ತು ಇನ್ನೂ ಒಂದು ವಿಷಯ ಹೇಳ್ಬೇಕಂತಂದ್ರೆ ಯಾವಾಗ ಕಣಗಳ ಒಂದು ಸೈಜ್ ಕಡಿಮೆ ಆಗುತ್ತೆ ಅದರ ಒಂದು ರಿಯಾಕ್ಟಿವಿಟಿ ಇರ್ಬೋದು. ಸೊ ನಾವು ಈಗಾಗಲೇ ನಾವು ಬೆಳಕಿನಲ್ಲಿ ನೋಡಿದಾಗ ಚಿಕ್ಕ ಚಿಕ್ಕ ಕಣಗಳು ಆ ಒಂದು ಬೆಳಕಿನ ಒಂದು ಶಾಖೆಗೆ ಅಥವಾ ಒಂದು ಬೆಳಕಿಗೆ ಕಾಣತಕ್ಕಂಥ ಕಣಗಳು ನಾವು ಮೇಲೆ ಕೆಳಗೆ ಹೋಗೋದನ್ನು ನೋಡ್ತಾ ಇರ್ತೀವಿ.
ಹ್ಮ್
ಸೊ ಅದು ಬಂಬಾರ್ಡಿಂಗ್ ಅಂತ ಹೇಳ್ತಾ ಇದ್ವಿ. ಸೊ ಬ್ರೌನಿಯನ್ ಮೋಷನ್ ಅಲ್ಲಿ ಇದ್ದಾಗ ಕಣಗಳು ಮೇಲೆ ಕೆಳಗೆ ಹೋದಾಗ, ಯಾಕಂದ್ರೆ ಗುರುತ್ವಾಕರ್ಷಣೆ ಇರೋದಿಲ್ಲ, ಕಣಗಳ ಸೈಜ್ ಚಿಕ್ಕ ಚಿಕ್ಕದಾಗಿರುತ್ತೆ.
ಹೌದು.
ಸೊ ಇಂತಹ ಒಂದು ಸಂದರ್ಭದಲ್ಲಿ ಅದು ನಮಗೆ ಬೇಗನೆ ರೀಚ್ ಮಾಡಲಿಕ್ಕೆ, ಟಾರ್ಗೆಟ್ ರೀಚ್ ಮಾಡಲಿಕ್ಕೆ ಇದು ತುಂಬಾ ಉಪಯುಕ್ತ ಆಗುತ್ತದೆ. ಅದಲ್ಲದೆ ಎಂಜೈಮೆಟಿಕ್ ಆಕ್ಟಿವಿಟಿ ಕೂಡ ತುಂಬಾ ಒಂದು ಅದ್ಭುತವಾದ ಒಂದು ವಿಶ್ಲೇಷಣೆಗಾಗಲೇ ಅನೇಕ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಸೊ ಅದೇ ಅಲ್ಲದೆ ಈ ಕಣಗಳು ಎಲ್ಲಾ ರೀತಿಯ ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ವಿಜ್ಞಾನದಲ್ಲಿ ಲಿಖಿತ ರೂಪದಲ್ಲಿ ಲಭ್ಯವಾಗಿರುತ್ತದೆ.
ಹ್ಮ್ ಅಂದ್ರೆ ನ್ಯಾನೋ ಕಣಗಳು ಒಂದು ಬಳಕೆ ಕೃಷಿ ಕ್ಷೇತ್ರದಲ್ಲಿ ಬರಬೇಕಾಗಿದೆ. ನ್ಯಾನೋ ತಂತ್ರಜ್ಞಾನ ಅಂದ್ರೆ ನ್ಯಾನೋ ಅತಿ ಸೂಕ್ಷ್ಮವಾದಂಥ ಒಂದು ಕಣಗಳ ಒಂದು ಬಳಕೆ ತಂತ್ರಜ್ಞಾನ ಇದು. ಹ್ಮ್ ಈಗ ಕೃಷಿಗೆ ಬಂದಾಗ, ಕೃಷಿ ಕ್ಷೇತ್ರಕ್ಕೆ ಬಂದಾಗ ಯಾವ್ಯಾವ ಒಂದು ಪ್ರಮುಖವಾದಂಥ ವಿಭಾಗಗಳಲ್ಲಿ ಈ ಒಂದು ನ್ಯಾನೋ ತಂತ್ರಜ್ಞಾನ ಈಗಾಗಲೇ ಚಾಲ್ತಿಯಲ್ಲಿ ಬಂದಿದೆ ಅಂತಿರ್ತಾವೆ?
ಹೌದು ಹೌದು ಸರ್. ತಮಗೆ ತಿಳಿದ ಹಾಗೆ ರೈತ ಬಾಂಧವರಿಗೆ ಒಂದು ಹೇಳಲಿಕ್ಕೆ ಅಂತಂದ್ರೆ, ಕಳೆದ ಎರಡು ವರ್ಷದಿಂದ ಭಾರತ ಸರ್ಕಾರ ಇಫ್ಕೋದಿಂದ ತಯಾರಿಸಿದಂತ ಒಂದು ನ್ಯಾನೋ ಯೂರಿಯಾವನ್ನ ಈಗ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿತು.
ಹ್ಮ್
ಸೊ ಕೆಲ ವಿಜ್ಞಾನಿಗಳು ಅಥವಾ ಕೆಲವು ರೈತರು ಅದರ ಒಂದು ಉಪಯೋಗ ಇದೆ ಅಂತ ಹೇಳಿದ್ರು, ಕೆಲ ರೈತರು ಉಪಯೋಗ ಇಲ್ಲ ಅಂತ ಹೇಳಿದ್ರು. ಏನಂತಂದ್ರೆ, ಯಾವಾಗ ನಾವು ಒಂದು ಐವತ್ತು ಕೆ ಜಿ ಒಂದು ಗೊಬ್ಬರವನ್ನ ಯೂಸ್ ಮಾಡ್ತಾ ಇದ್ವಿ, ಅದಕ್ಕೆ ಒಂದು ರಿಪ್ಲೇಸ್ಮೆಂಟ್ ಆಗಿ, ಅದಕ್ಕೆ ಒಂದು ಬದಲಾವಣೆಯಾಗಿ ನೀವು ಎನರ್ಜಿ ಬೂಸ್ಟರ್ ಆಗಿ, ಅಂದ್ರೆ ಫೋಲಿಯರ್ ಅಪ್ಲಿಕೇಶನ್ ಫೋಲಿಯರ್ ಅಪ್ಲಿಕೇಶನ್ ಮಾಡ್ಲಿಕ್ಕೆ ಎರಡು ಸರಿ ನೀವು ಅಪ್ಲೈ ಮಾಡಿ ಅಂತಂದು ಏನು ಒಂದು ಆದೇಶವನ್ನ ಹೊರಡಿಸ್ತು, ಆ ರೀತಿ ನೀವು ಉಪಯೋಗ ಮಾಡಿದ್ರೆ ಖಂಡಿತ ಇದರ ಒಂದು it is not substitute ಅಲ್ಲ, ಇದು ಸಪ್ಲಿಮೆಂಟರಿ. ಇದು ಸಪ್ಲಿಮೆಂಟರಿ ಆಗಿ ನೀವು ಕೊಟ್ಟಾಗ ಸೊ ಅದರ ಒಂದು ಶಕ್ತಿ ಕೂಡ ಹೆಚ್ಚಿಗೆ ಆಗುತ್ತೆ, ಅದರ ಒಂದು ಬಳಕೆ ಕೂಡ ಹೆಚ್ಚಿಗೆ ಆಗುತ್ತೆ.
ಹ್ಮ್
ಈ ದಿನಗಳಲ್ಲಿ ನೋಡಿದಾಗ ಯಾವಾಗ ಇಫ್ಕೋ ಯೂರಿಯಾ ಬಂತು, ಇಫ್ಕೋ ಡಿ ಎ ಪಿ ಬಂದಿದೆ, ಜಿಂಕ್ ಬಂದಿದೆ, ಕಾಪರ್ ಬಂದಿದೆ, ಪೊಟ್ಯಾಶ್ ಬಂದಿದೆ, ಹೀಗೆ ಅನೇಕ ಬೇರೆ ಬೇರೆ ಕಂಪನಿಗಳು ಕೂಡ ನ್ಯಾನೋ ಒಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಈಗ ಮಾರುಕಟ್ಟೆಗೆ ಬರ್ತಾ ಇದೆ. ಸೊ ಯಾವುದೇ ಕಣಗಳು ಮಾರುಕಟ್ಟೆಗೆ ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ಸರ್ಕಾರದಿಂದ ಮಾನ್ಯತೆ ಪಡೆದು ಎಷ್ಟು ಆ ಕಣಗಳ ಒಂದು ಕಣಗಳ ಸೈಜ್ ಇರಬೇಕು, ಗಾತ್ರವಾಗಿರಬೇಕು ಮತ್ತು ಅದರ ಒಂದು ರಿಯಾಕ್ಟಿವಿಟಿ ಎಷ್ಟಿರ್ಬೇಕಂತ ಹೇಳ್ತೀವಿ, ಅಂದ್ರೆ ಪೊಟೆನ್ಷಿಯಲ್, ಜೀಟಾ ಪೊಟೆನ್ಷಿಯಲ್ ಎಷ್ಟಾಗಿರ್ಬೇಕಂತಂದು ಈಗಾಗಲೇ ಸರ್ಕಾರದಿಂದ ಆದೇಶ ಕೂಡ ಒಂದು ಬಂದಿದೆ. ಬಟ್ ಇದು ನ್ಯಾನೋ ಕಣಗಳನ್ನ ನಾವು ಫೋಲಿಯರ್ ಅಪ್ಲಿಕೇಶನ್ ಮಾತ್ರ ಸರ್ಕಾರ ಈಗ ಒಂದು ನಿರ್ಧಾರ ಮಾಡಲಾಗಿದೆ. ಬಟ್ ಯಾವುದೇ ರೀತಿಯ ಸಾಯಿಲ್ ಅಪ್ಲಿಕೇಶನ್ಗೆ ಇನ್ನೂ ಆದೇಶ ಹೊರಡಿಸಿಲ್ಲ.
ಹ್ಮ್
ಕಾರಣಗಳು ಸುಮಾರಿದೆ.
ಈಗ ನ್ಯಾನೋ ನಾವಂದ್ರೆ ಬೇರೆ ಬೇರೆ ಬ ಈಗ ಪೊಟ್ಯಾಶ್ ಬಂದಿದೆ, ಜಿಂಕ್ ಬಂದಿದೆ ಅಂತಕ್ಕಂಥ ವಿಚಾರ ಹೇಳಿದ್ರಿ, ನ್ಯಾನೋ ಯೂರಿಯಾ ಬಂದಿದೆ, ನ್ಯಾನೋ ಡಿ ಎ ಪಿ ಬಂತು.
ಹೌದು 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 ಹೌದು
ಈ ಹಿಂದಕ್ಕೆಲ್ಲ ನೋಡ್ರಿ, ತಾವು ಹೇಳಿದಂಗೆ ಒಂದು ಐವತ್ತು ಕೆ ಜಿ ಬ್ಯಾಗನ್ನು ತಂದು ಯೂರಿಯಾ ಗೊಬ್ಬರವನ್ನು ಹಾಕಬೇಕಾದದನ್ನ ಈಗ ಕೇವಲ ಟೂ ಫಿಫ್ಟಿ ಎಮ್ ಎಲ್ ನಲ್ಲಿ ಒಂದು ಒಂದು ಬ್ಯಾಗ್ನಷ್ಟು ಶಕ್ತಿ ಕೊಡ್ತಕ್ಕಂಥ ಪೋಷಕಾಂಶ ಇರ್ತಕ್ಕಂಥ ನ್ಯಾನೋ ಯೂರಿಯಾ ಕಂಡುಹಿಡಿದ್ರು.
ಅದೇ ಸರ್, ಹೌದು
ಅದರ ಈ ನ್ಯಾನೋ ತಂತ್ರಜ್ಞಾನ ಈ ರೀತಿ ಕಂಡುಹಿಡಿದು ಇದನ್ನು ಬಳಸೋದ್ರಿಂದ ರೈತರಿಗೆ ಏನು ಲಾಭ ಆಗಂತ್ರಿ?
ಸರ್. ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಒಂದು ಆ ಅಷ್ಟು ಗಾತ್ರದ ಒಂದು ಮಟೀರಿಯಲ್ ನಮಗೆ ಸೇವ್ ಆಗುತ್ತೆ, ಅಂದ್ರೆ ಕಾಸ್ಟ್ ಸೇವ್ ಆಗುತ್ತೆ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಸೇವ್ ಆಗುತ್ತೆ, ಬಳಕೆ ಪ್ರಮಾಣ ಕಡಿಮೆ ಆಗುತ್ತೆ.
ಹ್ಮ್ ಕಾಸ್ಟು, ಅದನ್ನ ಟ್ರಾನ್ಸ್ಪೋರ್ಟೇಷನ್ ಮಾಡೋದು
ಸೊ ಇನ್ನೊಂದು ಮುಖ್ಯವಾಗಿ ಏನಂತಂದ್ರೆ ಅಷ್ಟು ಏನು ಟಾಕ್ಸಿಕ್ ಸಾಯಿಲ್ ಅಲ್ಲಿ ಹೋಗ್ತಾ ಇತ್ತು ಅಥವಾ ಎನ್ವೈರ್ಮೆಂಟ್ ಅಲ್ಲಿ ಹೋಗ್ತಾ ಇತ್ತು ಅಂತ ಒಂದು ಎನ್ವೈರ್ಮೆಂಟ್ ಟಾಕ್ಸಿಕ್ ಇರ್ಬೋದು, ಸಾಯಿಲ್ ಟಾಕ್ಸಿಕ್ ಇರ್ಬೋದು, ಅದನ್ನ ಕಡಿಮೆ ಮಾಡುವ ಒಂದು ಶಕ್ತಿ ಈ ಒಂದು ನ್ಯಾನೋಕಣಗಳಲ್ಲಿ ಇದೆ ಅಂತಂದು ಈಗಾಗಲೇ ವಿಜ್ಞಾನಿಗಳು ದೃಢಪಡಿಸಿದ್ದಾರೆ.
ಹೋಗ್ತಾ ಇದೆ. ಹ್ಮ್ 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 ಅಂದ್ರೆ ಇದು ಪೋಷಕಾಂಶ ಕ್ಷೇತ್ರದಲ್ಲೇ ಆಯ್ತು ನ್ಯಾನೋ ತಂತ್ರಜ್ಞಾನ ಕೃಷಿಗೆ ಬಂದಂಗೆ.
ಹೌದು.
ಇನ್ನು ಮತ್ತೆ ಬೇರೆ ಅಂಗಗಳಲ್ಲಿ, ಕೃಷಿಯ ಬೇರೆ ವಿಭಾಗಗಳಲ್ಲಿ ಯಾವ ರೀತಿ ಪ್ರಚಲಿತವಾಗಿ ಬರ್ತಾ ಇದೆ ಮುಂದಿನ ದಿನಗಳಲ್ಲಿ?
ಸರ್, ಕೃಷಿ ಅಂತ ಅಂದ ತಕ್ಷಣ ಒಂದು ಬೀಜ ಮುಖ್ಯ. ಸೊ ಬೀಜಕ್ಕೆ ನಾವು ನ್ಯಾನೋ ಕಣಗಳನ್ನ ಲೇಪನ ಮಾಡಿದಾಗ, ಸೊ ಈಗಾಗಲೇ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಮತ್ತು ನ್ಯಾನೋ ತಂತ್ರಜ್ಞಾನ ಕೇಂದ್ರದಲ್ಲಿ ಅನೇಕ ವಿವಿಧ ವಿಭಾಗಗಳ ಒಂದು ವಿಜ್ಞಾನಿಗಳ ಸಂಯೋಗದೊಂದಿಗೆ ಅನೇಕ ಒಂದು ಸಂಶೋಧನೆ ಕೂಡ ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಒಂದು ಲೇಪನ ಶಕ್ತಿ ಅಂತ ಹೇಳ್ತೀವಿ ನಾವು.
ಹ್ಮ್
ಅಂದ್ರೆ ಬೀಜಗಳಿಗೆ ಲೇಪನ ಮಾಡಿದಾಗ ಬೀಜೋಪಚಾರ ಮಾಡ್ತಾ ಇದ್ವಿ.
ಬೀಜೋಪಚಾರ ಮಾಡಕ್. ಹ್ಮ್
ಸೊ ಬೀಜೋಪಚಾರವನ್ನ ನಾವು ನ್ಯಾನೋ ಕಣಗಳಿಂದ ಮಾಡಿದಾಗ ನಾವು ಮಾಡಿದಂತ ಕಣಗಳೇನೆಂದ್ರೆ ಸಿಲ್ವರ್ ನ್ಯಾನೋ ಕಣಗಳು ಇರ್ಬೋದು, ಜಿಂಕ್ ನ್ಯಾನೋ ಕಣಗಳು ಇರ್ಬೋದು, ಕಾಪರ್ ನ್ಯಾನೋ ಕಣಗಳು ಇರ್ಬೋದು. ಇದರಿಂದ ನಮಗೆ ಒಂದು ಬೀಜಗಳ ಒಂದು ಉತ್ಪತ್ತಿ ಅಂದ್ರೆ ಏನ್ ಮೊಳಕೆ ಒಡೆಯುವ ಒಂದು ಪ್ರಮಾಣ ಏನಿದೆಯಲ್ಲ ಅದು ನಮಗೆ ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಪರ್ಸೆಂಟ್ ವರೆಗೂ ಹೆಚ್ಚಿಗೆ ಬಂದಿದೆ.
ಹ್ಮ್
ಅದಲ್ಲದೆ ಇಳುವರಿ ಕೂಡ ಒಂದು ಅಧಿಕವಾಗಿದ ಒಂದು ಸಂಶೋಧನೆ ಕೂಡ ನಮಗೆ ಕಂಡು ಬಂದಿದೆ. ಸೊ ಮುಖ್ಯವಾಗಿ ನಾವು ಈ ಭಾಗದಲ್ಲಿರ್ತಕ್ಕಂಥ ಪ್ಯಾಡಿ ಮೇಲೆ ರಿಸರ್ಚ್ ಮಾಡಿದ್ವಿ, ಭತ್ತದ ಮೇಲೆ ಮಾಡಿದೀವಿ, ತೊಗರಿ ಮೇಲೆ ಮಾಡಿದೀವಿ, ಮೇಜ್ ಮೇಲೆ ಮಾಡಿದೀವಿ.
ಹ್ಮ್
ಸೊ ಹೀಗೆ ಅನೇಕ ಒಂದು ಕ್ರಾಪ್ಗಳನ್ನ ತೆಗೆದುಕೊಂಡು ಬೀಜೋಪಚಾರ ಕೂಡ ಮಾಡಿದೀವಿ, ಒಂದು ಸಿಂಪಡಣೆ ಕೂಡ ಮಾಡಿದೀವಿ. ಸೊ ಅದರಿಂದ ನಮಗೆ ಕಂಡು ಬಂದಂತ ಒಂದು ವಿಶ್ಲೇಷಣೆ ಏನಂತಂದ್ರೆ ಹತ್ತರಿಂದ ಹದಿನೆಂಟು ಪರ್ಸೆಂಟ್ ಈಲ್ಡ್ ನಮಗೆ ಜಾಸ್ತಿ ಬಂದಿದೆ. ಸೊ ಅದಲ್ಲದೆ ಮತ್ತು ಆ ಒಂದು ಬೀಜದಲ್ಲಿ ಯಾವುದೇ ರೀತಿಯ ಏನು ಕಣಗಳನ್ನು ಯೂಸ್ ಮಾಡಿರ್ತೀವಿ, ನಮಗೆ ಅಂತ ಬೀಜಗಳ ಒಂದು ಟಾಕ್ಸಿಸಿಟಿ ಕೂಡ ನಮಗೆ ಕಂಡು ಬಂದಿಲ್ಲ ಅಂತ ಒಂದು ದೃಢಪಡಿಸಲಾಗಿದೆ.
ಹ್ಮ್ ಈಗ ಮತ್ತೊಂದು ಕೃಷಿ ಪರಿಕರ ಅಂತಂದ್ರೆ ತಾವು ಹೇಳಿದಂಗೆ ಬೀಜೋಪಚಾರ ಮಾಡಲಿಕ್ಕೆ ನ್ಯಾನೋ ತಂತ್ರಜ್ಞಾನದಿಂದ ಲೇಪನವನ್ನ ಮಾಡಲಿಕ್ಕೆ ಸಾಧ್ಯತೆ ಆಗಿದೆ ಅಂತಕ್ಕಂಥದ್ದು.
ಹೌದು ಹೌದು ಹೌದು
ಜೊತೆಗೆ ಪೋಷಕಾಂಶಗಳಲ್ಲಿ ನ್ಯಾನೋ ತಂತ್ರಜ್ಞಾನ ಬಂದಿದೆ.
ಹೌದು
ಇನ್ನು ಕೀಟನಾಶಕ ರೋಗನಾಶಕ ಸಿಂಪರಣೆ ನೋಡ್ರಿ, ಲೈಟು ಐದು ಲೀಟರ್ can, ಹತ್ತು ಲೀಟರ್ can ಎಲ್ಲ ತಂತನ್ ಸಿಂಪರಣೆ ಮಾಡ್ತಿರ್ತಾರೆ.
ಹೌದು.
ಇಲ್ಲಿ ನ್ಯಾನೋ ತಂತ್ರಜ್ಞಾನ ಬಂದಿದೆಯಾ, ಬಳಕೆ ಆಗ್ತಾದೆ ಹೇಗೆ?
ಈಗ ಕೆಲವೊಂದು ಕಂಪನಿಗಳು ನ್ಯಾನೋ ಕಣಗಳನ್ನ ಯೂಸ್ ಮಾಡಿಕೊಂಡು ಈಗ ಕೀಟನಾಶಕಗಳು ಕೂಡ ಬಂದಿದೆ ಮತ್ತು ಹರ್ಬಿಸೈಡ್ಸ್ ಕೂಡ ಬಂದಿದೆ, ಈಗ ರೋಗನಾಶಕ ಮತ್ತು ಕೂಡ ಬಂದಿದೆ ಸರ್.
ಹ್ಮ್ ರೋಗನಾಶಕ ಹ್ಮ್
ಆದರೆ ಯಾರೂ ಅದನ್ನ ನೇರವಾಗಿ ಒಂದು ಕ್ಲೇಮ್ ಅನ್ನ ಮಾಡ್ತಾ ಇಲ್ಲ, ಯಾಕಂದ್ರೆ ಸರ್ಕಾರದಿಂದ ಮಾನ್ಯತೆಯನ್ನ ಪಡೆದುಕೊಂಡಿಲ್ಲ.
ಓಹೋ
ಬಟ್ ಮುಂದಿನ ದಿನಗಳಲ್ಲಿ ಅವರಿಗೆ ಸರ್ಕಾರದಿಂದ ಮಾನ್ಯತೆ ಬಂದ ನಂತರ ಸೊ ಅದನ್ನು ಕೂಡ ಅವರು ಲೇಬಲಿಂಗ್ ಮಾಡ್ಕೊಂತಾರೆ.
ಹ್ಮ್
ಸೊ ಯಾಕೆ ಈ ಕಣಗಳ ತಮಗೆ ಆಗ್ಲೇ ಈಗ ರೈತ ಬಾಂಧವರಿಗೆ ಹೇಳಿದೆ ಏನಂತಂದ್ರೆ, ಯಾವಾಗ ಚಿಕ್ಕ ಕಣಗಳಾಗಿರುತ್ತೆ ಅದರದ್ದು ಆಕ್ಟಿವಿಟಿ ಬೇಗನೆ ಆಗುತ್ತೆ, ಬೇಗನೆ ಒಂದು ನಿರ್ವಹಣೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಸೊ ಇದರ ಇನ್ನೊಂದು ಮುಖ್ಯ ಉಪಯೋಗ ಏನಂತಂದ್ರೆ, ಸೊ ಈ ಕಣಗಳು ಆಕ್ಟಿವ್ ಆಗುತ್ತೆ.
ಹ್ಮ್
ಅಂದ್ರೆ ಆಕ್ಟಿವ್ ಅಂತಂದ್ರೆ ಯಾವಾಗ ಅಲ್ಲಿ ಕೀಟಗಳು ಇರುವುದಿಲ್ಲ ಅದು ಯಾವುದೇ ರೀತಿ ಆಕ್ಟಿವಿಟಿ ಇರಲ್ಲ. ಯಾವಾಗ ಕೀಟಗಳು ಬರುತ್ತೆ ಅದು ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಿ, ಅದು ಆಕ್ಟಿವ್ ಆಗಿ ಆ ಕೀಟಗಳನ್ನ ನಿರ್ನಾಮ ಮಾಡ್ಲಿಕ್ಕೆ ಅಥವಾ ಆ ಕೀಟಗಳನ್ನ ಕೊಲ್ಲಿಕ್ಕೆ ಈ ಒಂದು ಕಣಗಳು ತುಂಬಾ ಉಪಯುಕ್ತವಾಗ್ತಾ ಇದೆ ಸರ್, ತುಂಬಾ ಉಪಯುಕ್ತವಾಗ್ತಾ ಇದೆ ಸರ್, ತುಂಬಾ.
ಈಗಾಗಲೇ ತಾವು ಹೇಳಿದಂಗೆ ನ್ಯಾನೋ ಡಿ ಎ ಪಿ ಮತ್ತು ನ್ಯಾನೋ ಯೂರಿಯಾ ಇವುಗಳನ್ನ ಸಿಂಪರಣೆ ಮಾಡಲಿಕ್ಕೆ ಮಾತ್ರ ರೆಕಮೆಂಡೇಶನ್ ಇದೆ, ಮಣ್ಣಿಗೆ ಹಾಕ್ಲಿಕ್ಕೆ ಅದು ಇಲ್ಲ.
ಹೌದು ಹೌದು. ಇಲ್ಲ, ಈಗ ಸರ್ಕಾರದ ಒಂದು ಆದೇಶದ ಪ್ರಕಾರ ಇದನ್ನ ಎರಡು ಸಾರಿ ಅಪ್ಲೈ ಮಾಡ್ಲಿಕ್ಕೆ, ಟೂ ಟೈಮ್ಸ್ ಫೋಲಿಯರ್ ಸ್ಪ್ರೇ ಮಾಡ್ಲಿಕ್ಕೆ ಮಾತ್ರ ರೆಕಮೆಂಡ್ ಮಾಡಿದ್ದಾರೆ.
ಹ್ಮ್
ಟೂ ಪರ್ಸೆಂಟ್ ಅಥವಾ ನಾಲ್ಕು ಪರ್ಸೆಂಟ್, ಮ್ಯಾಕ್ಸಿಮಮ್ ನಾಲ್ಕು ಪರ್ಸೆಂಟ್ ಕೂಡ ನೀವು ಅಪ್ಲೈ ಮಾಡ್ಲಿಕ್ಕೂ ಸ್ಪ್ರೇ ಮಾಡ್ಲಿಕ್ಕೂ ರೆಕಮೆಂಡೇಶನ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ನಿಮ್ಮಲ್ಲಿ ನ್ಯಾನೋ ಒಂದು ಕೇಂದ್ರ ಇದೆ, ನ್ಯಾನೋ ತಂತ್ರಜ್ಞಾನ ಕೇಂದ್ರ.
ಹೌದು ಸರ್, ಹೌದು
ಇಲ್ಲಿ ಏನೇನು ಮುಖ್ಯವಾಗಿ ಏನೇನು ಚಟುವಟಿಕೆಗಳು ನಡೆದಿದ್ದಾವೆ?
ಸರ್. ಇದು ಎರಡು ಸಾವಿರ ಹನ್ನೊಂದರಿಂದ ಈ ಒಂದು ಕೇಂದ್ರ ಆರಂಭವಾಗಿ ಸೊ ಇವತ್ತಿಗೆ ಆಲ್ಮೋಸ್ಟ್ ನಮಗೆ ಹದಿನಾಲ್ಕು ವರ್ಷ ಕಳೆದ ನಂತರ ಎಂಟು ಒಂದು ಪೇಟೆಂಟ್ ಕೂಡ ಈ ಒಂದು ಕೇಂದ್ರಕ್ಕೆ ಲಭಿಸಿದವಾಗಿದೆ ಸರ್. ಮೂರು ಪೇಟೆಂಟ್ಗಳು ನೀರಿನ ಒಂದು ಶುದ್ಧೀಕರಣ ಮಾಡಲಿಕ್ಕೆ ನಮಗೆ ಲಭಿಸಿದೆ. ಸೊ ಅದು ಬಂದ್ಬಿಟ್ಟು ವಾಟರ್ ಪ್ಯೂರಿಫಿಕೇಶನ್ ಸಿಸ್ಟಮ್ ಅಂತ ಹೇಳಿಬಿಟ್ಟು ನೀರಿನಲ್ಲಿ ಎಸ್ಪೆಷಲಿ ನಮ್ಮ ಡೈರಿ ಇಂಡಸ್ಟ್ರಿಯಲ್ಲಿ ಬರ್ತಕ್ಕಂಥ ಬಿ ಒ ಡಿ ಇರ್ಬೋದು, ಸಿ ಒ ಡಿ ಇರ್ಬೋದು, ಸಲ್ಫೇಟ್ ಇರ್ಬೋದು, ಫಾಸ್ಫೇಟ್ ಇರ್ಬೋದು, ಅಂತ ಒಂದು ದ್ರಾವಣಗಳನ್ನ ಸೊ ಬೇರ್ಪಡೆ ಮಾಡಲಿಕ್ಕೆ ನಮಗೆ ಮೂರು ಪೇಟೆಂಟ್ಗಳು ಲಭಿಸಿದೆ ಸರ್. ಅದಲ್ಲದೆ ಸೊ ತಮಗೆ ತಿಳಿದ ಹಾಗೆ ಈ ಭಾಗದಲ್ಲಿ ನಾವು ರೈಸನ್ನ ಅದರ ವಯಸ್ಸು ಎಷ್ಟಂತ ಏಜಿಂಗ್ ಅಂತ ಹೇಳ್ತೀವಿ.
ಹ್ಮ್
ರೈಸ್ ಹಳೆದಾಗಿದೆ ಹೊಸದಾಗಿದೆ ಅಂತ ಕಂಡುಹಿಡಲಿಕ್ಕೆ ರೈಸ್ ಏಜಿಂಗ್ ಒಂದು ತಂತ್ರಜ್ಞಾನವನ್ನ ಸೊ ನ್ಯಾನೋ ಕಣಗಳಿಂದ ನಾವು ಸೆನ್ಸಾರ್ಸ್ ಅನ್ನ ಡೆವಲಪ್ ಮಾಡಿ ಕೂಡ ಸೊ ಅದು ಅಂತ ಒಂದು ತಂತ್ರ ಕೂಡ ಪೇಟೆಂಟ್ ಮಾಡಲಾಗಿದೆ. ಸೊ ಅದಲ್ಲದೆ ಈಗ ನಾವು ಒಂದು ಹಣ್ಣು ಹೇಗೆ ಚೆನ್ನಾಗಿದೆಯೋ ಇಲ್ಲ ಅದರ ಸೆಲ್ಫ್ ಲೈಫ್ ಅಂದ್ರೆ ಪಿ ಎಚ್ ವೇರಿಯೇಷನ್ಸ್ ಆದಾಗ ಕಲರ್ಗಳು ಚೇಂಜ್ ಆಗುತ್ತೆ. ಸೊ ನಾವು ಇಂಟೆಲಿಜೆಂಟ್ ಪ್ಯಾಕೇಜಿಂಗ್ ಅಂತ ಹೇಳ್ತೀವಿ, ಸ್ಮಾರ್ಟ್ ಪ್ಯಾಕೇಜಿಂಗ್ ಅಂತ ಹೇಳ್ತೀವಿ. ಸೊ ಎಲೆಕ್ಟ್ರೋಸ್ಟಾಟಿಕ್ ಸ್ಪಿನ್ನಿಂಗ್ ಮಷಿನ್ ಅನ್ನ ಯೂಸ್ ಮಾಡಿಕೊಂಡು ಸ್ಟ್ರಿಪ್ ಅನ್ನ ಡೆವಲಪ್ಮೆಂಟ್ ಮಾಡಿ ಸೊ ಆ ಹಣ್ಣಿನ ಒಂದು ಜೀವಿತಾವಧಿಯನ್ನ ನಾವು ದೃಢೀಕರಣ ಮಾಡಲಿಕ್ಕೆ ಕೂಡ ನಮಗೆ ಪೇಟೆಂಟ್ ದೊರೆತಾ ಇದೆ. ಸೊ ಈಗ ಇದೇ ರೀತಿ ಅನೇಕ ಒಂದು ವಿಷಯಗಳ ಬಗ್ಗೆ ನಮ್ಮ ಒಂದು ತಂತ್ರಜ್ಞಾನ ಪೇಟೆಂಟ್ಗಳು ಲಭಿಸಿದೆ ಮತ್ತು ಅದನ್ನು ನಾವು ಕಮರ್ಷಿಯಲೈಸೇಷನ್ ಕೂಡ ಈಗ ಒಂದು ತಂತ್ರಜ್ಞಾನಗಳನ್ನು ನಾವು ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಮತ್ತೊಂದು ಕೃಷಿಯಲ್ಲಿ ಪ್ರಮುಖವಾದದ್ದು ಕೃಷಿ ಪರಿಕರಗಳಲ್ಲಿ ಪ್ರಮುಖವಾದದ್ದು ಕೃಷಿ ಉಪಕರಣಗಳು.
ಹೌದು
ಕೃಷಿ ಉಪಕರಣ ಅಂದ್ರೆ ಇವತ್ತು ಕೂರಿಗೆ ಇರ್ಬೋದು, ಕುಂಟೆ ಇರ್ಬೋದು, ಬೇರೆ ಬೇರೆ ಕೃಷಿ ಒಂದು ಉಪಕರಣಗಳು, ಯಂತ್ರೋಪಕರಣಗಳು.
ಹೌದು ಹೌದು ಹೌದು
ಇಲ್ಲಿ ಏನು ನ್ಯಾನೋ ತಂತ್ರಜ್ಞಾನ ಬಳಸಲಿ ಅಪ್ಲೈ ಮಾಡಲಿಕ್ಕೆ ಸಾಧ್ಯತೆ ಇದೆ ಮುಂದಿನ ದಿನಗಳಲ್ಲಿ?
ಖಂಡಿತ ಸಾಧ್ಯತೆ ಇದೆ ಸರ್. ಯಾಕಂದ್ರೆ ತಮಗೆಲ್ಲ ತಿಳಿದಿರ್ಬೋದು, ಮುಂಚೆ ನಮಗೆ ಚಾಕು ಅಂತಂದ್ರೆ ನಾವು ಏನು ಕಾಯಿಪಲ್ಯ ವೆಜಿಟೇಬಲ್ ಕಟ್ ಮಾಡ್ಲಿಕ್ಕೆ ಸೊ ಏನು ನಾವು ಚಾಕುಗಳನ್ನು ಯೂಸ್ ಮಾಡ್ತಾ ಇದ್ವಿ.
ಹ್ಮ್
ಸೊ ಅದಕ್ಕೆ ಯಾವುದೇ ರೀತಿಯ ಲೇಪನ ಮಾಡ್ತಾ ಇದ್ದಿಲ್ಲ. ಸೊ ನಿಮಗೆ ಒಂದು ವಾರ ಎರಡು ವಾರ ಅಥವಾ ಆ ತಕ್ಷಣ ಅದನ್ನೇ ಶಾರ್ಪನಿಂಗ್ ಮಾಡಬೇಕಾಗಿತ್ತು.
ಹ್ಮ್ ಹೌದು,
ಸೊ ತದನಂತರ ಏನಾಯ್ತು, ಈಗ ಸೆಲ್ಫ್ ಶಾರ್ಪನಿಂಗ್ ಚಾಕುಗಳು ಬಂದವು, ಪ್ಲೇಟೆಡ್ ಚಾಕುಗಳು ಬಂದವು. ಸೊ ನೀವು ಕಟ್ ಮಾಡಿದಂಗೆಲ್ಲ ಅದು ಚಾಕು ಹಾಗೆ ಶಾರ್ಪ್ ಆಕೋತಾ ಹೋಗುತ್ತೆ.
ಶಾರ್ಪ್ ಶಾರ್ಪ್ ಆಕೋತಾ ಇರುತ್ತೆ. ಓಹೋ.
ಸೊ ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಶಿವಾಜಿ ಮಹಾರಾಜರು ಇರ್ಬೋದು, ಟಿಪ್ಪು ಸುಲ್ತಾನ್ ಇರ್ಬೋದು, ಅವರ ಒಂದು ಖಡ್ಗಕ್ಕೆ ಊಡ್ಜ್ ಅಂತ ಮಟೀರಿಯಲ್ ಅನ್ನ ಒಂದು ಲೇಪನ ಮಾಡಿದ್ರು.
ಹ್ಮ್ ಹ್ಮ್
ಆ ಊಡ್ಜ್ ಮಟೀರಿಯಲ್ ನ್ಯಾನೋ ಕಣಗಳಿಂದ ತಯಾರಿಸಿ ಆ ಊಡ್ಜ್ಗಳನ್ನ ಲೇಪನ ಮಾಡಿದಾಗ ಆ ಕತ್ತಿ ಸೆಲ್ಫ್ ಶಾರ್ಪನಿಂಗ್ ಆಗ್ತದೆ ಅಂತಂದು ಇತ್ತೀಚಿನ ದಿನಗಳಲ್ಲಿ ದೃಢಪಡಿಸಲಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಖಂಡಿತ ಆ ಒಂದು ಮಟೀರಿಯಲ್ಸ್ಗೆ ನಾವು ಕೋಟ್ ಮಾಡಿದಾಗ ನಮ್ಮ ಏನು ರೈತ ಬಾಂಧವರಿಗೆ ಈ ಶಾರ್ಪನಿಂಗ್ ಮಾಡ್ತಕ್ಕಂಥ ಅಥವಾ ಮುರಿದು ಹೋಗ್ತಕ್ಕಂಥ ಕಣಗಳು ತುಂಬಾ ಇನ್ನೂ ವಿರಳವಾಗಿದೆ ಅಂತ ನನಗೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹ್ಮ್
ಸೊ ಇನ್ನೂ ಒಂದು ಹೇಳ್ಬೇಕಂತಂದ್ರೆ ನಾವು ಕುಂಟೆಯನ್ನು ನೋಡಿದಾಗ ನಾವು ಏನು ಚಿಕ್ಕ ರೈತರು ಎತ್ತುಗಳನ್ನ ಯೂಸ್ ಮಾಡಿಕೊಂಡು ಕುಂಟೆ ಮಾಡೋದು ಸಂದರ್ಭದಲ್ಲಿ ಭಾರ ಜಾಸ್ತಿ ಆಗುತ್ತೆ.
ಹ್ಮ್ ಹೌದು.
ಸೊ ಈಗ ಏನಂತಂದ್ರೆ ನಾವು ಕಾರ್ಬನ್ ನ್ಯಾನೋ ಟ್ಯೂಬ್ಸ್ ಅಂತ ಬಂದಿದೆ. ಸೊ ಕಾರ್ಬನ್ ನ್ಯಾನೋ ಟ್ಯೂಬ್ಸ್ ತುಂಬಾ ಹಗುರವಾಗಿರುತ್ತೆ. ಸೊ ಅಂತ ಒಂದು ಕಣಗಳನ್ನ ಯೂಸ್ ಮಾಡಿ ನಾವು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡಾಗ ಎಲ್ಲಾ ರೀತಿಯ ಒಂದು ಕಾರ್ಯ ತುಂಬಾ ಸರಳವಾಗುತ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮತ್ತೊಂದು ಪ್ರಮುಖವಾದದ್ದು ಈ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳಲ್ಲಿ ವಿಶೇಷವಾಗಿ ಮೌಲ್ಯವರ್ಧನೆ ಮಾಡ್ತಕ್ಕಂಥ ಕೃಷಿ ಉತ್ಪನ್ನಗಳಲ್ಲಿ ಈ ನ್ಯಾನೋ ತಂತ್ರಜ್ಞಾನ ಬಳಸಲಿಕ್ಕೆ ಸಾಧ್ಯತೆ ಇದೆ.
ಹೌದು ಹೌದು
ಏನೇನೋ ಅಲ್ಲಿ ಅವಕಾಶಗಳಿದಾವೆ ಮುಂದಿನ ದಿನಗಳಲ್ಲಿ?
ತಮಗೆ ಒಂದು ಮಾತು ಹೇಳ್ಬೇಕಂತಂದ್ರೆ, ನಮ್ಮ ದೇಶ ಅಂತ ಅನ್ಕೊಂಡಾಗ ಭಾರತ ದೇಶದಲ್ಲಿ ಈಗ ಸದ್ಯಕ್ಕೆ ಯಾವುದೇ ರೀತಿಯ ಒಂದು ಸರ್ಕಾರದಿಂದ ಒಂದು ಪರ್ಮಿಷನ್ ಇರೋದಿಲ್ಲ.
ಹ್ಮ್
ಬಟ್ ನಾವು ಹೊರದೇಶ ಅಂತ ಕಂಪೇರ್ ಮಾಡಿದಾಗ ಯು ಎಸ್ ಇರ್ಬೋದು, ಕೆನಡಾ ಇರ್ಬೋದು, ಜರ್ಮನ್ ಇರ್ಬೋದು, ಸೊ ಅಲ್ಲಿ ವಿವಿಧ ಒಂದು ಪದಾರ್ಥಗಳಿಗೆ ಈಗ ಆಲ್ರೆಡಿ ನ್ಯಾನೋ ಕಣಗಳನ್ನ ಲೇಪನ ಮಾಡ್ತಾ ಇದ್ದಾರೆ. ಟಿಪ್ ಟಾಪ್ ಅಂತ ಒಂದು ಬ್ರ್ಯಾಂಡ್ ಬ್ರೆಡ್ ಅಲ್ಲಿ ಸೊ ನ್ಯಾನೋ ಕಣಗಳನ್ನ ಹಾಕಿ ಬ್ರೆಡ್ ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಇವನ್ ಅನೇಕ ಕಂಪನಿಗಳ ಐಸ್ ಕ್ರೀಮ್ ಇರ್ಬೋದು, ಸೊ ಐಸ್ ಕ್ರೀಮ್ ಅಲ್ಲಿ ನ್ಯಾನೋ ಕಣಗಳನ್ನ ಹಾಕಿ ಸೇಲ್ ಮಾಡ್ತಾ ಇದ್ದೀವಿ. ಸೊ ಇವನ್ ಬ್ರೀವಿಂಗ್ ಇಂಡಸ್ಟ್ರೀಸ್ ಅಲ್ಲಿ ಕೂಡ ನ್ಯಾನೋ ಕಣಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅಂದ್ರೆ ನಾವು ಯಾವಾಗ ಫೋರ್ಟಿಫಿಕೇಶನ್ ಮಾಡ್ತಾ ಇದ್ದೀವಿ, ಸೊ ಅದರ ಒಂದು ರಿಯಾಕ್ಟಿವಿಟಿ ಜಾಸ್ತಿ ಆಗುತ್ತೆ.
ಹ್ಮ್
ಸೊ ಕಣಗಳ ನಾವು ಎಷ್ಟು ಕಡಿಮೆ ಯೂಸ್ ಮಾಡ್ತಾ ಇದ್ದೀವಿ, ಎಷ್ಟು ಗಾತ್ರವಾಗಿ ಯೂಸ್ ಮಾಡ್ತಾ ಇದ್ದೀವಿ, ಎಷ್ಟು ಪ್ರಿಸಿಷನ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ, ಅದರದ ಎಫೆಕ್ಟಿವಿಟಿ ರಿಯಾಕ್ಟಿವಿಟಿ ತುಂಬಾ ಒಂದು ಅದ್ಭುತವಾಗಿದೆ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹ್ಮ್
ಖಂಡಿತ ಮುಂದಿನ ದಿನಗಳಲ್ಲಿ ಇದರ ಒಂದು ಎಫೆಕ್ಟ್ ಇನ್ನೂ ತುಂಬಾ ಜಾಸ್ತಿ ಆಗಿರುತ್ತೆ.
ಹ್ಮ್ ತಮ್ಮ ನ್ಯಾನೋ ಒಂದು ಸಂಶೋಧನಾ ಕೇಂದ್ರದಲ್ಲಿ ಮತ್ತೆ ಏನೆಲ್ಲ ಒಂದು ಚಟುವಟಿಕೆ ಇರ್ಬೋದು, ಜೊತೆಗೆ ಮುಂದಿನ ದಿನಗಳಲ್ಲಿ ಏನು ಒಂದು ಯೋಜನೆಗಳಿದಾವೆ, ಏನು ಫೋರ್ಕಾಸ್ಟಿಂಗ್ ಇದೆ ನಿಮ್ಮದು?
ಸೊ ಈಗಾಗಲೇ ತಾವು ಹೇಳಿದಾಗೆ ನಮ್ಮ ಒಂದು ಕೇಂದ್ರ ಆರಂಭವಾದ ನಂತರ ಸೊ ಸುಮಾರು ಹದಿನಾಲ್ಕು ವರ್ಷದಲ್ಲಿ ನಾವು ಅನೇಕ ಒಂದು ತಂತ್ರಜ್ಞಾನಗಳನ್ನ ರೈತ ಬಾಂಧವರಿಗೆ ಕೊಡ್ಲಿಕ್ಕೆ ಒಂದು ತಂತ್ರಜ್ಞಾನಗಳನ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಸರ್ಕಾರದಿಂದ ಮಾನ್ಯತೆ ಬಂದಾಗ ಅಥವಾ ಯಾರು ಕಮರ್ಷಿಯಲೈಸೇಷನ್ ಮಾಡ್ಕೊಳ್ತಾರೆ, ಸೊ ಅಂತ ಒಂದು ಕಮರ್ಷಿಯಲ್ ಕೂಡ ನಮ್ಮ ಒಂದು ಬಾಗಿಲ ಓಪನ್ ಆಗಿರ್ತಾರೆ ರೈತ ಬಾಂಧವರಿಗೆ. ಆಮೇಲೆ ಈಗ ಏನಾಗ್ತಾ ಇದೆ, ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯದಿಂದ ನಮಗೆ ಒಂದು ಸ್ಯಾಂಪಲ್ಗಳು ಬರ್ತಾ ಇದೆ. ಸೊ ಅಂದ್ರೆ ಆ ಕಣಗಳ ಏನು ಸೈಪ್ ಇದೆ, ಸೈಜ್ ಇದೆ, ಆಕಾರ ಇದೆ, ಅದರದ್ದು ಫಂಕ್ಷನಲ್ ಕ್ಯಾರೆಕ್ಟರಿಸ್ಟಿಕ್ ಏನಿದೆ, ಸೊ ಅಂತ ಒಂದು ಟೆಸ್ಟ್ ಮಾಡಲಿಕ್ಕೆ ನಮಗೆ ವಿವಿಧ ಭಾಗದಿಂದ ಅನೇಕ ಸ್ಯಾಂಪಲ್ಗಳು ಬರ್ತಾ ಇದೆ. ಸೊ ಅದರಿಂದ ನಮ್ಮ ಒಂದು ಸೆಂಟರ್ ಕೂಡ ಈಗ ಸೆಲ್ಫ್ ಸಸ್ಟೈನ್ ಆಗಿ ಸೆಂಟರ್ ರನ್ ಆಗ್ತಾ ಇದೆ ಅಂತಂದು ಹೇಳಲಿಕ್ಕೆ ನನಗೆ ಇಷ್ಟ ಆಗ್ತಾ ಇದೆ.
ಹ್ಮ್ ಅಂದ್ರೆ ನೇರವಾಗಿ ರೈತರಿಗೆ ನ್ಯಾನೋ ತಂತ್ರಜ್ಞಾನ ನೇರವಾಗಿ ಅವರ ಒಂದು ಬಳಕೆಗೆ ಬರಲಿಕ್ಕೆ ಸಾಧ್ಯತೆ ಇದೆಯಾ ಮುಂದಿನ ದಿನಗಳಲ್ಲಿ? ನೇರವಾಗಿ ರೈತರೇ ಒಂದು ನ್ಯಾನೋ ತಂತ್ರಜ್ಞಾನವನ್ನು ಬಳಕೆ ತರುವಂಥದ್ದು.
ಸೊ ನೇರವಾಗಿ ರೈತರು ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು, ಯಾಕಂತಂದ್ರೆ ಇದು ತುಂಬಾ ಒಂದು ಪ್ರೊಸೆಸ್ ಕೂಡ ಕಷ್ಟ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದರದೇ ಆದ ಒಂದು ತಂತ್ರಜ್ಞಾನ ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಬಟ್ ಕಣಗಳು ನಮಗೆ ಮಾರುಕಟ್ಟೆಯಲ್ಲಿ ಲಭ್ಯವಾಗಿದ್ದಾಗ ಸೊ ಅದನ್ನ ನೇರವಾಗಿ ರೈತರ ಉಪಯೋಗ ಮಾಡ್ಬೋದು. ತಾವೇ ತಯಾರು ಮಾಡೋದಕ್ಕಿಂತ ಮುಂಚೆ ತಮಗೆ ಒಂದು ಈಗ ನಾವು ಹೇಗೆ ಬೀಜಗಳನ್ನ ನಾವು ಸರ್ಟಿಫೈಡ್ ಸೀಡ್ಸ್ ಅನ್ನ ತೆಗೆದುಕೊಂಡು ಉಪಯೋಗ ಮಾಡ್ಬೇಕಂತ ಹೇಳ್ತಾ ರೆಕಮೆಂಡ್ ಮಾಡ್ತಾ ಇದೀವಿ, ಅದೇ ರೀತಿ ತಯಾರಾದಂತ ನ್ಯಾನೋ ಕಣಗಳನ್ನ ರೈತರು ಸೀಡ್ ಮಿಕ್ಸಿಂಗ್ ಮಾಡೋದಿರ್ಬೋದು ಅಥವಾ ನಾವು ಸ್ಪ್ರೇ ಮಾಡ್ಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಅನೇಕ ಮಿನರಲ್ಸ್ ಇರ್ಬೋದು. ಸೊ ಆ ಥರ ಯೂಸ್ ಮಾಡ್ಕೊಂಡ ಖಂಡಿತ ಅವರ ಒಂದು ಇಳುವರಿ ಮತ್ತು ಅಧಿಕವಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗ ಒಂದು ಇತ್ತೀಚೆಗೆ ಬಂದಂಥ ಹೊಸ ತಂತ್ರಜ್ಞಾನ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃಷಿಯಲ್ಲಿ ಸಾಕಷ್ಟು ಮುಂದಿನ ದಿನಗಳಲ್ಲಿ ಸ್ಕೋಪ್ ಇದೆ ಅದನ್ನು ಬಳಸಲಿಕ್ಕೆ ಅಂತಕ್ಕಂಥದ್ದು.
ಹೌದು ಹೌದು
ಅದೇ ರೀತಿ ನ್ಯಾನೋ ತಂತ್ರಜ್ಞಾನವನ್ನ ಮುಂದಿನ ದಿನಗಳಲ್ಲಿ ಇದಕ್ಕೆ ಒಳ್ಳೆ ಭವಿಷ್ಯ ಇದೆಯಾ ಕೃಷಿಯಲ್ಲಿ?
ಖಂಡಿತವಾಗಿ ಸರ್.
ಹ್ಮ್
ಯಾಕಂದ್ರೆ ಈಗ ನಾವು ತಮಗೆ ತಿಳಿದ ಹಾಗೆ ನಾವು ಸುಮಾರು ರೆವಲ್ಯೂಷನ್ಗಳನ್ನ ಕೇಳ್ಕೊಂಡು ಬಂದ್ವಿ. ಗ್ರೀನ್ ರೆವಲ್ಯೂಷನ್ ಆಯ್ತು, ವೈಟ್ ರೆವಲ್ಯೂಷನ್ ಆಯ್ತು, ಯೆಲ್ಲೋ ರೆವಲ್ಯೂಷನ್ ಆಯ್ತು.
ಹ್ಮ್
ಸೊ ಈಗ ನೆಕ್ಸ್ಟ್ ರೆವಲ್ಯೂಷನ್ ಅಂದ್ರೆ ನ್ಯಾನೋ ರೆವಲ್ಯೂಷನ್, ಅದರಲ್ಲಿ ಯಾವುದೇ ರೀತಿಯ ಸಂದೇಹನೇ ಇಲ್ಲ.
ನ್ಯಾನೋ ರೆವಲ್ಯೂಷನ್. ಹ್ಮ್
ಬಟ್ ತಾವು ಹೇಳಿದಾಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಹೇಳ್ತಾ ಇದ್ರಿ. So artificial intelligence also connected with nano technology.
Hmm
So ಎಷ್ಟು ನಾವು ನೋಟ್ಸ್ ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ, ಎಷ್ಟು ಟೂಲ್ಸ್ ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ, ಸೊ ಆ ಟೂಲ್ಸ್ ಎಲ್ಲ related to the nano technology ಅಂತಂದು ಈಗಾಗಲೇ ವಿಜ್ಞಾನಿಗಳು ತುಂಬಾ ಒಂದು ಕ್ಷೇತ್ರದಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್ ಒಳ್ಳೇದು ಶರಣಗೌಡ್ರೆ, ಕೊನೆಯದಾಗಿ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ ತಂತ್ರಜ್ಞಾನದ ಬಗ್ಗೆ? ರೈತರಿಗೆ ಯಾವ ರೀತಿ ಲಾಭ ತರ್ತಾ ಇದೆ ತಂತ್ರಜ್ಞಾನ ಇದು?
ಸೊ ಮುಖ್ಯವಾಗಿ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತಾ ಏನ ಏನಂತಂದ್ರೆ, ತಾವು ಅದನ್ನ ನೇರವಾಗಿ ಉಪಯೋಗ ಮಾಡಿ ಅದರ ಒಂದು ಸದುಪಯೋಗವನ್ನು ಪಡ್ಕೊಂಡಾಗ ಮಾತ್ರ ಅದರ ಒಂದು ಅನುಕೂಲ ಗೊತ್ತಾಗುತ್ತೆ. ಯಾರೋ ಹೇಳಿದ್ರಂತ ನಾವು ಉಪಯೋಗ ಮಾಡಿ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಿಂತ, ಸೊ ಯಾವ ಒಂದು ಕಣ ಅಥವಾ ಯಾವುದೇ ಕಂಪನಿ ಇರ್ಬೋದು, ಸೊ ಯಾವ ಒಂದು ಕಣ ತಮಗೆ ಉಪಯೋಗ ಆಗುತ್ತೆ ಸ್ಪ್ರೇ ಮಾಡಿದಾಗ, ಯಾವಾಗ ಸ್ಪ್ರೇ ಮಾಡಬೇಕು ಅಂತ ವಿಜ್ಞಾನಿಗಳ ಮುಖಾಂತರ ತಿಳಿದುಕೊಂಡು ಸ್ಪ್ರೇ ಮಾಡಿ ಅದರ ಉಪಯೋಗ ಮಾಡಿಕೊಂಡ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಏನು ನಾವು ಒಂದು ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ ಅದಕ್ಕೆ ಪರಿಹಾರ ಇದ್ದೇ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗ ನೋಡ್ರಿ, ಮೊದಲ ನಮ್ಮ ರೈತರು ಕೀಟನಾಶಕ ಅಥವಾ ರೋಗನಾಶಕ ಸಿಂಪರಣೆ ಮಾಡ್ಬೇಕಾದ್ರೆ ಒಂದ್ ಎಕರೆಗೆ ಒಂದ್ ಲೀಟರು ಎಲ್ಲ ಉಪಯೋಗ ಮಾಡ್ತಾ ಇದ್ರು. ಒಂದ್ ಎಕರೆಗೆ ಒಂದ್ ಲೀಟರು, ಅರ್ಧ ಲೀಟರು.
ಹೌದು ಹೌದು
ಇವಾಗ ಒಂದ್ ಎಕರೆಗೆ ಸಿಂಪರಣೆ ಮಾಡ್ಬೇಕಾದ್ರೆ ಪಾವು ಲೀಟರು, ಅಂದ್ರೆ two fifty M L, two hundred M L, hundred M L ಆದ್ರೂ ಒಂದ್ ಎಕರೆಗೆ ಸಿಂಪರಣೆ ಆಗತ್ತ ಅಂತ ಹೇಳ್ತಾರೆ.
ಸಾಕಾಗತ್ತೆ ಸಾಕಾಗತ್ತೆ
ಇಲ್ಲೂ ಸಹ ನ್ಯಾನೋ ತಂತ್ರಜ್ಞಾನ ಬಳಕೆ ಆಗಿದೆ ಅಂತಿರ್ತಾವ.
ಖಂಡಿತ ಸರ್. ಈ ನಾವು ಮುಂಚೆ ನಾವು ಏನು ಜನರನ್ನ ಯೂಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ತಾ ಇದ್ವಿ.
ಹ್ಮ್
ಸೊ ಇವಾಗ ತಮ್ಮ ಹಾಗೆ ತಿಳಿದ ಹಾಗೆ ನಾವು ಡ್ರೋನ್ ಅನ್ನು ತಂತ್ರಜ್ಞಾನ ಯೂಸ್ ಮಾಡಿಕೊಂಡು ಈ ಒಂದು ನ್ಯಾನೋ ಕಣಗಳನ್ನ ಆಧಾರಿತ ಕೀಟನಾಶಕ ಯೂಸ್ ಮಾಡಿಕೊಂಡಾಗ ಖಂಡಿತ ಏರಿಯಾನು ಜಾಸ್ತಿ ಕವರ್ ಆಗುತ್ತೆ, ನಿಮಗೆ ಸೇವನೂ ಆಗುತ್ತೆ, ಕಾಸ್ಟು ಕಡಿಮೆ ಆಗುತ್ತೆ ಅಂತಂದು ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಖಂಡಿತ ಮುಂದಿನ ದಿನಗಳಲ್ಲಿ ಈ ಒಂದು ತಂತ್ರಜ್ಞಾನಕ್ಕೆ ತುಂಬಾನೇ ನಮ್ಮ ಕೃಷಿಯಲ್ಲಿ ಅನುಕೂಲವಾಗುತ್ತೆ, ರೈತ ಬಾಂಧವರಿಗೆ ಅನುಕೂಲವಾಗುತ್ತೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಒಳ್ಳೆಯದು ಶರಣಗೌಡ್ರೆ, ಇದುವರೆಗೆ ನ್ಯಾನೋ ತಂತ್ರಜ್ಞಾನ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡದಕ್ಕೆ ನಮ್ಮ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಇದುವರೆಗೆ ಕೃಷಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ನ್ಯಾನೋ ತಂತ್ರಜ್ಞಾನ ಬಳಕೆಯ ಮಹತ್ವ ಮತ್ತು ಇತ್ತೀಚಿನ ಸಂಶೋಧನೆಗಳ ಕುರಿತು ಡಾಕ್ಟರ್ ಶರಣಗೌಡ ಹಿರೇಗೌಡರ್ ಅವರೊಡನೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ. ಈಗ ಕೇಳಿ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು.
ರೈತ ಬಾಂಧವರೇ, ಈಗ ಹವಾಮಾನ ವರದಿ ಮತ್ತೆ ಹವಾಮಾನಾಧಾರಿತ ಕೃಷಿ ಸಲಹೆಗಳನ್ನು ಕೇಳೋಣ. ಭಾರತ ಹವಾಮಾನ ಬೆಂಗಳೂರು ವಿಭಾಗದ ಮುನ್ಸೂಚನೆಯಂತೆ Raichur ಜಿಲ್ಲೆಯಲ್ಲಿ ಮುಂದಿನ ಐದು ದಿನಗಳಲ್ಲಿ ಅಲ್ಲ ಐದು ದಿನಗಳಲ್ಲಿ.